ಜಿದ್ದಾಜಿದ್ದಿನ ನಿಮ್ಮ ಕ್ಷೇತ್ರದಲ್ಲಿ ಗೆಲುವು ಸಾಧಿಸಿರಿ, ಏನ್ ಹೇಳ್ಬೇಕು?
ಏನು ಸರ್, ಜಿದ್ದಾಜಿದ್ದಿನ ಆಗಿದ್ದೇನ ಅದನ್ನ ನಮ್ಗೆ ಹೇಳ ಹೇಳಕ್ ಬಯಸೋದಿಲ್ಲ ರೀ. ಜನರ ನಮಗೆ ಸೊಸೈಟಿ ಅವರು ಬೇ ರೈತರು ನಮ್ಮ ಮ್ಯಾಗ ಭರವಸೆ ಇಟ್ಕೊಂಡು ಆರಿಸ್ಕೊಟ್ಟಿದ್ದಾರೆ ಅವ್ರು. ಈಗ ಇಪ್ಪತ್ತು ವರ್ಷ ಸೇವಾ ಮಾಡಿದೇವೆ, ಮತ್ತೊಂದು ಇನ್ನೊಂದು ಐದು ವರ್ಷ ಸೇವಾ ಮಾಡೋದಕ್ಕಿಂತ ಅವ್ರು ಆರಿಸ್ಕೊಟ್ಟಿದ್ದಾರೆ ನಮ್ಗೆ. ಅವ್ರು ಯಾರ ಪ್ರಚಾರಕ್ಕೆ ಬಂದಿರು ಮಾಡಿದ್ರು ಅವ್ರಿಗೆ ಬಿಟ್ಟು ವಿಷಯ, ನಾವೇನು ಜಾಸ್ತಿ ಹೇಳಕ್ ಬರೋದಿಲ್ಲ, ಹೇಳೋದೂ ಇಲ್ಲ.
ಏನ್ ಅನ್ಸುತ್ತೆ ಸರ್, ಗೆದ್ದಿದ್ರಿ?
ಏನು ನಮ್ಗೇನು ಅನ್ಸಿಲ್ಲ, ಯಾಕೆ ಐದನೇ ಬಾರಿ ಐತೆ, ನಮ್ಗೇನು ಭಾಳ ಇದನ್ನ ಆಗಿ ಅನ್ಸಿಲ್ಲ ನಮಗೆ.
ಸತತ ಐದನೇ ಬಾರಿ.
ರೆಗ್ಯುಲರ್ ಆಗಿ ನಮ್ಮ ನಮಗೇನು ಸಕ ಚೇರ್ಮನ್ಗಳು ಇದಾರೆ ಅಲ್ಲಿ, ಎಲ್ಲನೂ ಸತತವಾಗಿ ನಮ್ಮ ಬೆನ್ನೆಲುಬು ಇದ್ದಂಗೆ ಇದಾರೆ ಅವ್ರು. ಮೊದಲಿನ ಈಗ ಎರಡು ಸಾವಿರ ಐದನೇ ಇಸ್ವಿದಿಂದ ಈ ಎರಡು ಸಾವಿರ ಇಪ್ಪತ್ತು ಮಟ್ಟ ಕಂಟಿನ್ಯೂ ಇದಾರೆ, ಈಗೂ ಇದ್ದಾರೆ.
ಸರ್, ನಮ್ ತಮ್ಮ ಮೇಲೆ ಬಹಳ ಆರೋಪಗಳು ಸಹ ಕೇಳಿ ಬಂದ್ವ.
ಏನು ಆರೋಪ ಏನು ನಮ್ಮ ಏನೈತೆ
ಅಲ್ಲ, ಫಾರ್ಮ್ಗಳನ್ನ
ಸುಳ್ಳು ಆರೋಪ ಏನು ತೊಗೊಂಡು ಏನು ಮಾಡೋದು?
ಅಲ್ಲ, ಸುಳ್ಳು ಆರೋಪ ತಗೊಂಡು ಯಾಕಂದ್ರೆ ಡೆಲಿಗೇಷನ್ ಫಾರ್ಮ್ ಮಾಡಿದಾರ, ಡೆಲಿಗೇಷನ್ ನಮ್ಮ ಕಡೆ ಕೊಟ್ಟೇ ಇಲ್ಲ ಅವರು ಡೆಲಿಗೇಷನ್ ಫಾರ್ಮ್
ಹ್ಞೂ, ತಲೆ ಕೆಡ್ಸ್ಕೊಬೇಡ.
ಕೂಡಿ ಹಾಕಿದ್ರಿ ಅಂತ ಹೇಳಿ
ಹ್ಯಾ, ಸುಳ್ಳು
ಕೂಡ ನಾ ನಾವ್ಯಾಕೆ ಕುಡಿಯಕ್ಕೆ ಏನು ಕಾರಣ ಐತೆ?
ಇಫಾ ಹೋಟೆಲ್ ಅಲ್ಲಿ ಕರೆದು ಅವ್ರನ್ನ ನಿನ್ನೆಯಿಂದ.
ಎಲ್ಲ ಸೆಕ್ರೆಟರಿ ಕೊಡೋದು ಬರೋದು ಅವ್ರು ಲಿಖಿತ ತಗೊಂಡಾರ ನಮ್ಮವ್ರು. ನಾವು ಶಿವ್ರವ್ರು ಮಾಡ್ಸಕ್ ನಮಗೇನು ಮಾಡಿ ತಗೊಂಡು ಅವರು ಡೆಲಿಗೇಷನ್ ಫಾರ್ಮ್ ತಗೊಂಡು ಮತ್ತೆ ಈಗ ಅವರ ಡೆಲಿಗೇಷನ್ ಫಾರ್ಮ್ ತಗೊಂಡಾರಲ್ಲ, ಈಗ ಗೆಲುವಿಗೆ ಆಗ್ತೈತೆ ಏನೋ ಸುಳ್ಳು ಆರೋಪ ಮಾಡ್ಸಕತ್ತಾರ ಅಷ್ಟೇ, ಮತ್ತೇನೇ ಐತೆ.
ಸುಳ್ಳು ಆಗಲ್ಲ, ಸುಳ್ಳು ಹೇಳಿ ಇದು ಮಾಡಿ. ಹ್ಞೂ, ಅಷ್ಟೇ. ಅದೇನ ಇದು ಬರೋದು ಅಲ್ರಿ.
ಡೆಲಿಗೇಷನ್ ಫಾರ್ಮ್ ಹೊಳ್ಳಿ ಕೋರ್ಟ್ ತಗೋಬೇಕಾಗಿತ್ತು.
ಡಿ ಅಲ್ಲಿ ಇಷ್ಟ್ರ ಮ್ಯಾಗ ನೋಡಿ, ನೂರ ಅರವತ್ತರ ನೂರ ಇಪ್ಪತ್ತು ಬಿದ್ದವ್ರಿ.
ಹ್ಮ್ ಹ್ಮ್ ಹೇಳ್ರಿ ಹೇಳಿ ಸಾವಿರ.
ಹಾ. ಅಲ್ಲ, ಎಲ್ಲ ತಮ್ಮ ಮೇಲೆ ಬಂದಿರೋಂತ ಹೋಗಿ ಕ್ಯಾಂಪ್ ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ ಐ ಆರ್ ಕೂಡ ಮಾಡಿದ್ರು ಈಗ ಅವರು.
ಹ್ಮ್ ಮಾಡ್ರಲ್ಲ, ಮತ್ತೇನು ಮಾಡ್ರಿ?
ಅವರು ನಮ್ಮ ಡೆಲಿಗೇಷನ್ ಅವರು ಇಟ್ಕೊಂಡಿದ್ರು, ಸರಿ ಫಾರ್ಮ್ ಕೊಡ್ಲಿಲ್ಲ,
ಅಲ್ಲ, ನಾವ್ ಹೆಂಗ್ ತಗೊಳ್ಳೋದು? ನಮ್ಗೆ ಅವ್ರ ಫಾರ್ಮ್ ತಗೊಂಡು ನಮಗೆ ಜೊತೆಗೆ ಏನೈತೆ, ಅವ್ರ ಫಾರ್ಮ್ ಅವ್ರ ಜೊತೆಗೆ ಇರ್ತದೆ.
ಒತ್ತಾಯಪೂರ್ವಕವಾಗಿ ಕಸ್ಕೊಂಡಿದ್ದಾರೆ ಅನ್ನೋದು.
ನಾ ಅದು ಆರೋಪ ಬೇಕಲ್ಲ, ಸುಳ್ಳು ಹೇಳೋಕೆ ನಿಮಿತ್ತ ನಿಮಿತ್ತ ಬೇಕಲ್ಲ, ಏನ್ ಬೇಕಾರ ಅದು ಹೇಳಕ್ಕೆ.
ನೀವು ಇಲ್ಲೇ ಇದ್ದೇವೆ, ನಾವು ಇಲ್ಲೇ ಮುಂಜಾನೆ.
ಏನು ಸುಳ್ಳು ಅಂತ?
ಬೆಳಗಿನ ಒಂಬತ್ತರಿಂದ ಇಲ್ಲೇ ಇದ್ದೇವೆ ನಾವು. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದು ಪಾಸ್ ಎಲ್ಲ ತೊಗೊಳಕ್ಕೆ ಇಲ್ಲೇ ಬಂದ್ವಿ. ಬೆಳಗ್ಗೆ ಇವತ್ತು ಮಟ್ಟ ಇಲ್ಲೇ ಇದಾವೆ. ಇನ್ನು ಮಧ್ಯಾಹ್ನದಾಗ ಊಟ ಇಲ್ಲ, ಏನೋ ಇಲ್ಲೇ ಕುಂತೇವ್ರಿ ನಾವು.
ಹ್ಞೂ,
ಮ ಇದ್ರಾಗ ಏನೋ ಆರೋಪ ಬರ್ತದೆ ಹೇಳ್ರಿ ನೋಡೋಣ.
ನೀವು ಇಲ್ಲಿದ್ರಿ ಸರ್, ಬೆಂಬಲಿಗರು ಅಲ್ಲಿ.
ಯಾರು ಬೆಂಬಲ ಯಾರು ಹೋಗುದಿಲ್ಲ.
ಅದೇ ಅಲ್ಲ ಅಂತ ಇದನ್ನ ಮಾಡಿಲ್ಲ ಯಾರು.
ನಾ ಯಾ ಅಂತ ಆರೋಪ ಮಾಡಕ್ ಸಾಧ್ಯನೇ ಇಲ್ಲ, ಹೋಗುದೂ ಇಲ್ಲ.
ಹೂವು ಹೋಗಕ್ಕೆ ಅದನ್ನ ಸುಳ್ಳು.
ಹಾಂ, ಎಷ್ಟೇ ಸರ್.
ಓಕೆ.
Audio Jungle. Audio Jungle. Audio Jungle.